ಹೊಸ ಕಮಿಟಿ ಫಾರ್ಮೇಶನ್ ಮಾಡಾಕತ್ರಿ ಅಂತ ಹೇಳಿದಾಗ, ಬೇಡ ಸರ್, ಹೊಸ ಕಮಿಟಿ ಫಾರ್ಮೇಶನ್ ಮಾಡೋದು ಬೇಡ, ಈಗಾಗಲೇ ಇದ್ದ ಕಮಿಟಿಯನ್ನ ಒಂದ್ ತಿಂಗಳಿಗೆ ಹೈಕೋರ್ಟ್ ನಮ್ಗಿಂದ ಆರ್ಡರ್ ಮಾಡಿದೆ. ಆರ್ಡರ್ ಮಾಡಿದ ಪ್ರಕಾರ ಆ ಕಮಿಟಿಯನ್ನ ಇದ್ರ ಬಗ್ಗೆ ಮೀಟಿಂಗ್ ಮೇಲೆ ಮೀಟಿಂಗ್, ಆಮೇಲೆ ಹಮೀದಣ್ಣ ಮುಷರೀಫ್ ಅವರ ಮತ್ತು ಸಜ್ಜಾದ್ ಪೀರ ಮುಷರೀಫ್ ಅವರು, ಇನ್ನೂ ಕೆಲವು ನಮ್ಮ ಸಮಾಜದ ಮುಖಂಡರ, ಹಿರಿಯರು, ಗುರುಗಳನ್ನು ಕರೆದುಕೊಂಡು ಮೇಲಿನ ಮೇಲೆ ಈ ಆಲಂಗಿರಿ ಹಾಲ್ ಬಗ್ಗೆ ಮೀಟಿಂಗ್ ನಡೀತಾನೆ.
ಆಲಮಗಿರಿ ಮತ್ತು ಈ ಎಲ್ಲ ಐದು ಮಸೀದಿಗಳ ಮೇಲೆ ಕೇರ್ ಟೇಕರ್ ಯಾವಾಗ ನೇಮಕ ಮಾಡ್ತೀರಿ?
ಕೇರ್ ಟೇಕರ್ ಅಂತಂದ್ರೆ ಸರ್, ಇವಾಗ ಅಂಡರ್ ಪ್ರೋಗ್ರೆಸ್ ಅಲ್ಲಿ ಇದೆ ಅದು. ಅಂಡರ್ ಪ್ರೋಗ್ರೆಸ್ ಒನ್ ಮಂತ್ ಅಲ್ಲಿ ಅದು ಕಮಿಟಿ ಫಾರ್ಮ್ ಆಗ್ತದೆ.
ಯಾವಾಗ ಆಗ್ಬೋದು? ಈ ಒಂದು ಕಮಿಟಿ ಚೇಂಜ್ ಮಾಡಬೇಕು, ಈಗೆಲ್ಲ ಗೊಂದಲದ ವಾತಾವರಣ ಸೃಷ್ಟಿಯಾಗ್ತಾ ಇದೆ. ಚೇರ್ಮನ್ ಸಾಹೇಬ್ರು ಸುಮ್ಮನೆ ಕುತ್ಕೊಂಡ್ಬಿಟ್ಟಿದ್ದಾರೆ, ಯಾವುದೋ ಒಂದು ಒತ್ತಡಕ್ಕೆ ಮಣಿದು ಸುಮ್ಮನೆ ಕುತ್ಕೊಂಡ್ಬಿಟ್ಟಿದ್ದಾರೆ ಅಂತ.
ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. ಸಾಯಂಕಾಲ ಎಕ್ಸ್‌ಪ್ರೆಸ್, ಇದು ಜನಪರ.
ಈಗಾಗಲೇ ವಿಜಯಪುರದಲ್ಲಿ ಏನು Waqf ಕುರಿತಾಗಿ ಸಾಕಾಗಷ್ಟು ಗೊಂದಲದ ವಾತಾವರಣ ಸೃಷ್ಟಿಯಾಗಿ ಆಲಂಗಿರಿ ವಿಚಾರದಲ್ಲಿ ಸಾಕಾಗಷ್ಟು ವಿಷಯಗಳು ಗೊತ್ತಾಗಿದೆ. ಹಾಗಾಗಿ ಈಗ ಬುಖಾರಿ ಮಸೀದು ಮತ್ತು ಹಡ್ಡೆ ಮಸೀದು ಹಾಗೂ ಛೋಟಾ ಅಸರು ಈ ಮೂರು ಮಸೀದಿಗಳಿಗೆ ಕೇರ್ ಟೇಕರ್ ನೇಮಕ ಮಾಡ್ತಾರಾ ಅಥವಾ ಇಲ್ಲ? ಈ ಎಲ್ಲ ಗೊಂದಲದ ವಾತಾವರಣಕ್ಕೆ ಇಲ್ಲಿಯ Waqf ಚೇರ್ಮನ್ ಮತ್ತು ಅಧಿಕಾರಿಗಳು ಏನ್ ಹೇಳ್ತಾರೆ ಕೇಳೋಣ ಬನ್ನಿ. ನಮಸ್ಕಾರ ವೀಕ್ಷಕರೇ, ಸಾಯಂಕಾಲ ಎಕ್ಸ್‌ಪ್ರೆಸ್ಗೆ ಸ್ವಾಗತ. ನಾನು ಯೂಸುಫ್ ನೇವಾರ್. ಬಹಳ ದಿನಗಳಿಂದ ಏನು ವಿಜಯಪುರ Waqfನಲ್ಲಿ ನಡೀತಿರ್ತಕ್ಕಂಥ ಏನು ಒಂದರ ಮೇಲೆ ಒಂದು ಆರೋಪಗಳು, ಪ್ರತ್ಯಾರೋಪಗಳ ಕುರಿತು ಬಹಳಷ್ಟು ಗೊಂದಲದ ವಾತಾವರಣ ಸೃಷ್ಟಿಯಾಗಿತ್ತು. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಜೊತೆ ನೇರವಾಗಿ ವಿಜಯಪುರದ Waqf ಚೇರ್ಮನ್ ಆಗಿರ್ತಕ್ಕಂತಹ ಕೌಸರ್ ನಿಯಾಜ್ ಅವರು ನಮ್ಮ ಜೊತೆಲಿದ್ದಾರೆ ಮತ್ತು ಹಾಗೆಯೇ Waqf ಜಿಲ್ಲಾ ಅಧಿಕಾರಿಗಳಾಗಿರ್ತಕ್ಕಂತಹ ತಬಸ್ಸುಮ್ ಅವರು ಕೂಡ ನಮ್ಮ ಜೊತೆಲಿದ್ದಾರೆ. ಬನ್ನಿ, ಅವ್ರಿಗೆ ಬಹಳ ಸ್ಪಷ್ಟವಾಗಿ ಈ ಗೊಂದಲದ ವಾತಾವರಣಕ್ಕೆ ತೆರೆಯುವ ಪ್ರಯತ್ನವನ್ನ ಮಾಡೋಣ. ಸರ್ ನಮಸ್ತೆ.
ನಮಸ್ಕಾರ.
ಸರ್, ತಮ್ಮ ಹೆಸರು?
ಡಾಕ್ಟರ್ ಕೌಸರ್ ನಿಯಾಜ್ ಅತ್ತಾರ್ ಅಂತ ಹೇಳಿ.
ಹೌದು ಸರ್. ಈಗ ಬಹಳ ದಿನಗಳಿಂದ ಏನು ಆಲಂಗಿರಿ ಹಾಲ್ ಕುರಿತಾಗಿ ಏನು ಸಮಸ್ಯೆಗಳು ನಡೀತಾ ಇದೆ. ಆಲಂಗಿರಿ ಹಾಲ್ ಅಡ್ಮಿನಿಸ್ಟ್ರೇಷನ್ ಸರಿ ಇಲ್ಲ, ಮತ್ತೆ ಅದ್ರ ಮೇಲೆ ಭ್ರಷ್ಟಾಚಾರದ ಆರೋಪಗಳು ಹೊರತು ಈ ಒಂದು ಕಮಿಟಿ ಚೇಂಜ್ ಮಾಡಬೇಕು, ಈ ಎಲ್ಲ ಗೊಂದಲದ ವಾತಾವರಣ ಸೃಷ್ಟಿಯಾಗ್ತಾ ಇದೆ. ಚೇರ್ಮನ್ ಸಾಹೇಬ್ರು ಸುಮ್ಮನೆ ಕುತ್ಕೊಂಡ್ಬಿಟ್ಟಿದ್ದಾರೆ, ಯಾವುದೋ ಒಂದು ಒತ್ತಡಕ್ಕೆ ಮಣಿದು ಸುಮ್ಮನೆ ಕುತ್ಕೊಂಡ್ಬಿಟ್ಟಿದ್ದಾರೆ ಅಂತಕ್ಕಂಥ ವಿಚಾರವಾಗಿ ಬಂದಿದೆ. ಇದಕ್ಕೆ ತಮ್ಮ ಅಭಿಪ್ರಾಯ ಮತ್ತು ಒಂದು ಸ್ಪಷ್ಟೀಕರಣ ಕೊಡಿ ಸರ್ ಪ್ಲೀಸ್.
ಏನಿಲ್ಲ, ಇದಕ್ಕಿಂತ ಮುಂಚಿತವಾಗಿ ಬಿಜಾಪುರದ ಎಲ್ಲ ನಮ್ಮ ಸಮುದಾಯದ ಹಿರಿಯರು ಇದ್ರ ಬಗ್ಗೆ ಮೀಟಿಂಗ್ ಮೇಲೆ ಮೀಟಿಂಗ, ಆಮೇಲೆ ಹಮೀದಣ್ಣ ಮುಷರೀಫ್ ಅವರ ಮತ್ತು ಸಜ್ಜಾದ್ ಪೀರ ಮುಷರೀಫ್ ಅವರು, ಇನ್ನೂ ಕೆಲವು ನಮ್ಮ ಸಮಾಜದ ಮುಖಂಡರ ಹಿರಿಯರು ಗುರುಗಳನ್ನು ಕರೆದುಕೊಂಡು ಮೀಟಿಂಗ್ ಮೇಲೆ ಈ ಆಲಂಗಿರಿ ಹಾಲ್ ಬಗ್ಗೆ ಮೀಟಿಂಗ್ ನಡೀತಾನೆ ಇದೆ. ಆದ್ರೆ ಒಬ್ರು ಮಾಡೋ ಮುಂದೆ ಅದಕ್ಕೆ ಒಂದು ಕಾಂಪ್ರಮೈಸ್ ಬರುವ ಮುಖ ಅವ್ರು ಮಾಡ್ತಾ ಇದ್ದಾಗ ನಾವು ಅದರೊಳಗೆ ಇದು ಆಗ್ಬಾರ್ದಂತೆ ನಾವು ಅಡ್ವೈಸರ್ ಕಮಿಟಿ ಯಾರು ನಾವು ಅವ್ರನ್ನ ಕರೆದಿಲ್ಲ. ಒನ್ ಟೈಮ್ ನಮ್ಮಲ್ಲಿ ಜನರಲ್ ಬಾಡಿ ಮೀಟಿಂಗ್ ಇದ್ದಾಗ ಆಲಂಗಿರಿಯ ಕಂಪ್ಲೀಟ್ಸ್ ಇದೆ ಅಂತೆ ಅಡ್ವಾನ್ಸ್ ಆಗಿ ಬಂದು ನಮ್ಗೆ ಬಿಜಾಪುರದವರೇ ಹೇಳಿದ್ರು. ಆದ್ರೆ ನೋಡು, ನೀವು ಒಬ್ರು ಹಿರಿಯರು ಮಾಡ್ತಾ ಇದ್ದಾಗ ನಾವು ಅದ್ರೊಳಗೆ ಡಿಸ್ಟರ್ಬ್ ಮಾಡಬಾರ್ದಂತ ಸುಮ್ಮನಿದ್ದೀವಿ. ಆದ್ಮೇಲೂ ನಮ್ಗೆ ಬಿಜಾಪುರದ ಕೆಲವು ಹಿರಿಯರು ಅದ್ ನೀವು ಕರೆದು ನೀವು ಅದ್ರೊಳಗೆ ಯಾಕೆ ಸುಮ್ ಕೂತಿದ್ದೀರಾ, ಅಡ್ವೈಸರ್ ಕಮಿಟಿ ಅವರು ನಿಮ್ಮ ಎಲ್ಲ ಸಿಬ್ಬಂದಿಯವರು ನಿಮ್ಮ ಮೆಂಬರ್ಸ್ಗಳು ಅಂತ ಕೇಳಿದಾಗ ನಾವು ಎರಡೂ ಕಮಿಟಿಯ ಮೊದಲಿದ್ದಂತ ಮೆಂಬರ್ಸ್ಗಳನ್ನು ಹಾಗೂ ಈಗ ಕಂಪ್ಲೇಟರ್ಸ್ ಏನಿದ್ದಾರೆ ಅವ್ರನ್ನೂ ಕರೆದು ಮಾತಾಡಿದಾಗ, ಇಲ್ಲ ನಾವು ಎಲ್ಲರೂ ಕೂತ್ಕೊಂಡು ಈ ಆಲಂಗಿರಿಯನ್ನ ಸ್ಪ್ರೆಡ್ ಮಾಡೋದು ಬೇಡ, ನಮ್ಮಲ್ಲಿ ಜಗಳ ಆಡೋದು ಬೇಡ, ನಾವು ಕೂತ್ಕೇಶಿಂದ ಇದನ್ನ ಒಂದು ಕಾಂಪ್ರಮೈಸ್ ಮಾಡಿ ಏನ್ ಮೆಂಬರ್ಶಿಪ್ ಒಳಗೆ ಹೆಚ್ಚು ಕಡಿಮೆ ಆಗಿದ್ದಾರೆ ಅದನ್ನು ಕೆಲವು ಮಂದಿನ ಸರಿಸಿ ಹಿಂದಿನ ಹಿರಿಯರು ಅದನ್ನೇ ಮಾತಾಡಿದ್ದಾರೆ. ನಾವು ಆ ಮಾತನ್ನ ಅವ್ರ ಮುಂದೆ ಹೇಳಿದಾಗ ಅವ್ರು ಒಪ್ಕೊಂಡ್ರು. ಒಪ್ಕೊಂಡ್ಮೇಲೆ ಈಗೇನ್ ಇದ್ದ ಕಂಪ್ಲೇಂಟ್ದಾರ ಇದ್ದಾರ, ಇಲ್ಲ ಮೊದಲು ಮೇಡಮ್ ಅವ್ರು ಚಾರ್ಜ್ ತಗೊಲಿ, ಚಾರ್ಜ್ ತಗೊಂಡು ಅಡಿಟ್ ಮಾಡ್ಲಿ, ಅಡಿಟ್ ಮಾಡಿದ ನಂತರ ಮುಂದೆ ಏನು ಅವ್ರಿಗೆ ಒಂದ್ 3-4 ತಿಂಗಳು ಟೈಮ್ ಕೊಟ್ಟು ಹೊಸ ಕಮಿಟಿ ಫಾರ್ಮೇಶನ್ ಮಾಡಾಕತ್ರಿ ಅಂತ ಹೇಳಿದಾಗ, ಬೇಡ ಸರ್, ಹೊಸ ಕಮಿಟಿ ಫಾರ್ಮೇಶನ್ ಮಾಡೋದು ಬೇಡ, ಈಗಾಗಲೇ ಇದ್ದ ಕಮಿಟಿಯನ್ನ ಒಂದ್ ತಿಂಗಳೊಳಗೆ ಹೈಕೋರ್ಟ್ ನಮ್ಗಿಂದ ಆರ್ಡರ್ ಮಾಡಿದೆ. ಆರ್ಡರ್ ಮಾಡಿದ ಪ್ರಕಾರ ಆ ಕಮಿಟಿಯನ್ನ ಮುಂದ್ ಕಳಿಸೋನು, ಅದು ಕಳಿಸಿ ಅವಾಗ ಮುಂದೆ ಅಡಿಟ್ ಮಾಡೋನು. ಅದ್ರೊಳಗೆ ಯಾರು ತಪ್ಪಿಸ್ತಾರಿದ್ದಾರೆ ಅವ್ರ ಮೇಲೆ ನಾವು ಏನ್ ಕಾನೂನಾತ್ಮಕ ಏನ್ ಇದು ಒಂದು ಹೋರಾಟ ಮಾಡೋನು. ನಾವು ಎಲ್ಲಿ ಹೋಗಲ್ಲ, ಅವ್ರು ಹೋಗಲ್ಲ.
ಅಂದ್ರೆ ಕಮಿಟಿಯಲ್ಲಿ ದೋಷಗಳು ಇದೆ ಅಂತ ಅರ್ಥ ಆಯ್ತು.
ಇಲ್ಲ, ದೋಷ ಇದೆ ಅಂತೇಳಿ ಏನ್ ನಮ್ಮವರೇ ಅದನ್ನ ಇದ್ ಮಾಡ್ತಾ ಇದ್ದಾರೆ, ಆರೋಪ ಮಾಡ್ತಾ ಇದ್ದಾರೆ.
ಆರೋಪ ಮಾಡ್ತಾ ಇದ್ದಾರೆ.
ಅದು ಇದೇವೋ ಇಲ್ಲೋ ಮುಂದೆ ಅದನ್ನ ಅಡಿಟ್ ಮಾಡಿದಾಗ ಗೊತ್ತಾಗತ್ತೆ. ತಪ್ಪ ಅಚಾನಕ್ ತಪ್ಪಾಗಿದ್ರು ಅದನ್ನ ನಾವು ನಮ್ಮಲ್ಲೇ ಕುತ್ಕೊಂಡು ಅದ್ರ ಬಗ್ಗೆ ಒಂದ್ ಏನಾದ್ರೂ ಸೊಲ್ಯೂಷನ್ ಹುಡುಕಾಡಿ ಅದು ತಪ್ಪಾಗಿದ್ರೆ ಅದನ್ನ ಮುಂದೆ ತಿದ್ಕೋಬೇಕು. ಒಂದು ತಪ್ಪೇ ಆಗಿಲ್ಲ, ಅಡಿಟ್ ಸರಿಯಾಗಿದೆ ಅಂದ್ರೆ ಅದಕ್ಕೆ ನಾವು ಏನು ಮಾಡಕ್ಕಾಗಲ್ಲ.
ಅಂದ್ರೆ ಈಗ ಬಹಳ ಕುತೂಹಲಕಾರಿಯಾಗಿರ್ತಕ್ಕಂಥ ಸಮಸ್ಯೆ ಏನಂತಂದ್ರೆ, ಹೊರಗಿನವರು, ಕಮಿಟಿಗೆ ಸಂಬಂಧನೇ ಇಲ್ಲದಂಥವರು ಮತ್ತು ಈ ಕಮಿಟಿಗೆ ಸಂಬಂಧನೇ ಇಲ್ಲದಂಥವರು ಈ ನಡಬರ್ಕ್ ಬಂದು ಪತ್ರಿಕಾಗೋಷ್ಠಿಗಳನ್ನು ಮಾಡೋದ್ರ ಮೂಲಕ ಇದು ಹಿಂಗಾಗಿದೆ ಅಂತ ಅವ್ರು ಹೇಳ್ತಾರೆ, ಹಿಂಗಾಗಿದೆ ಅಂತ ಇವ್ರು ಹೇಳ್ತಾರೆ. ಇದು ಗೊಂದಲದ ವಾತಾವರಣ ಸೃಷ್ಟಿ ಆಗ್ಲಿಕ್ಕೆ ಚೇರ್ಮನ್ ಸಾಹೇಬ್ರು ಇದು ನೆಗ್ಲಿಜೆನ್ಸೇ ಕಾರಣನಾ ಅಂತ ನನ್ನ ಮೇಲೆ ನಿಮ್ಮ ಮೇಲೆ ಇರ್ತಕ್ಕಂಥ ವಿಚಾರ.
ಏನಿಲ್ಲ, ಇದನ್ನ ಬಿಜಾಪುರದ ಹಿರಿಯರು ಮಾಡಿದ್ರು ಅಷ್ಟೇ, ನಾವು ಮಾಡಿದ್ರು ಅಷ್ಟೇ. ಯಾರು ಯಾರು ಮಾಡಿದ್ರು, ಬಿಜಾಪುರ ಹಿರಿಯರು ಮಾಡಿ ಅಥವಾ ಅಡ್ವೈಸರ್ ಚೇರ್ಮನ್ ಮತ್ತು ನಮ್ಮೆಲ್ಲ ಸದಸ್ಯರನ್ನ ಒಳಗೊಂಡು ಮಾಡಿದ್ರು ನಾವೇ ಮಾಡಿದಾಗೆ.
ಇದೇ ಪ್ರಶ್ನೆ ಈಗ ಉದ್ಭವ ಆಗಿರೋದು. ಆಲಂಗಿರಿ ಹಾಲ್ಗೆ ಕೇರ್ ಟೇಕರ್ ಇದ್ದಾರೆ, ಇನ್ನು ಉಳಿದಿದ್ದು ಖಡ್ಡೆ ಮಸೀದು, ಆಮೇಲೆ ಛೋಟಾ ಅಸರು ಮತ್ತು ಬುಖಾರಿ ಮಸೀದ್ಗೆ ಯಾಕೆ ಕೇರ್ ಟೇಕರ್ ಇಲ್ಲ ಅನ್ನೋ ಪ್ರಶ್ನೆ ಉದ್ಭವ ಆಗುತ್ತೆ.
ಕೇರ್ ಟೇಕರ್ ಅದಕ್ಕೂ ನಿಮ್ ಖಡ್ಡೆ ಮಸ್ಜಿದ್ಗೆ, ಆಮೇಲೆ ಯಾವ್ದು ನಿಮ್ದು ಛೋಟಾ ಅಸರ್ಗೆ ಇದ್ದವರು ಹಿಂದಿನ ಬುಖಾರಿ ಮಸ್ಜಿದ್ಗೆ ಹಿಂದಿನ ನಮ್ಮ ಮೋಸಿನ್ ಅಂತೇಳಿ ಎಡಿಟರ್ ಇದ್ರು, ಅವ್ರಿಗೆ ಹಾಕಿದ್ದ.
ಬುಖಾರಿ ಮಸೀದ್.
ಅವಾಗ ನಾವು ಚೇಂಜ್ ಮಾಡಿ ಅಂತ ಒಂದು ಠರಾವ್ ಮಾಡಿ ಕಳ್ಸಿದ್ವಿ.
ಅವ್ರು ಕೇರ್ ಟೇಕರ್ ಇದ್ರು.
ಇದ್ರು. ಅವ್ರು ಇಲ್ಲಿದ ಏನು ಬೇರೆ ಕಡೆ ಟ್ರಾನ್ಸ್ಫರ್ ಆಗಿ ಹೋದ್ರು. ಆ ಜಾಗಕ್ಕೆ ಮತ್ತೊಬ್ರು ಹಾಕ್ಬೇಕು ಅಂತೇಳಿ ನಾವು ಆಲ್ರೆಡಿ ನಮ್ ಜನರಲ್ ಬಾಡಿ ಮೀಟಿಂಗ್ ಒಳಗೆ ಇದಕ್ಕೆ ಯಾರು ಇಲ್ಲ, ಬೇರೆದವ್ರನ್ನ ಕೇರ್ ಟೇಕರ್ ಹಾಕಂತ ಕಳಿಸಿದ್ವಿ.
ಒಂದ್ ಪ್ರಶ್ನೆ ಚೇರ್ಮನ್ ರೇ, ಈಗ ಕೇರ್ ಟೇಕರ್ ಅದಕ್ಕೆ ಹಾಕಬೇಕಾದ್ರೆ ಅಲ್ಲಿ ಆಡಳಿತ ವ್ಯವಸ್ಥೆ ಸರಿ ಇಲ್ಲ ಅಂತಾನೆ ಅರ್ಥ ಅಲ್ಲ?
ಏನಿಲ್ಲ, ಅಲ್ಲಿ ಕಮಿಟಿ ಡಿಸಾಲ್ವ್ ಆದ್ಮೇಲೆ ಆಡಳಿತ ಮಂಡಳಿ ಸರಿ ಇಲ್ಲ ಅಂತೇಳಿ ಕೇರ್ ಟೇಕರ್ ಹಾಕಲ್ಲ. ಅಲ್ಲಿ ಅವ್ರದ್ದು 3 ವರ್ಷ ಪೀರಿಯಡ್ ಮುಗಿದ ಮೇಲೆ ಅಲ್ಲಿ ಕೇರ್ ಟೇಕರು ಅಥವಾ ಅಡ್ಮಿನಿಸ್ಟ್ರೇಟಿವ್ ಹಾಕ್ಬೇಕಾಗತ್ತೆ. ಅದು ನಾವು ಇಲ್ಲಿ ಫಾರ್ಮೇಶನ್ ಮಾಡಿ ಬೆಂಗಳೂರು ಕಳಿಸಿದಾಗ ಸ್ಟೇಟ್ ಬೋರ್ಡ್ ಇಂದ ಬರ್ಬೇಕು ನಮ್ಗೆ ಅದು.
ಈಗ ಆ ಸ್ಥಾನಕ್ಕೆ ಈಗ ನೋಡಿ, ಕೇರ್ ಟೇಕರ್ ಇವರು ಆಲಂಗಿರಿಗೆ ಇವ್ರು ಕೇರ್ ಟೇಕರ್ ಆದ್ರು. ಈಗ ಹಾಗೆ ಈ ಮೂರು ಮಸೀದಿಗಳಿಗೂ ಕೂಡ ಮೇಡಮ್ ಅವರೇ ಕೇರ್ ಟೇಕರ್ ಆಗ್ಬೋದಲ್ಲ, ಯಾಕಾಗಲ್ಲ?
ಅದೇ ಹಾಕಿ ಬೇರೆದವ್ರು ಮೋಷನ್ ಹೋದ್ಮೇಲೆ ಮೇಡಮ್ ಅವ್ರಿಗೆ ಹಾಕ್ರಿ, ಇಲ್ಲ ಬೇರೆ ಯಾರು ಗೌರ್ಮೆಂಟ್ ಆಫೀಸರ್.
ಆಟೋಮೆಟಿಕ್ಲಿ ಜಿಲ್ಲಾ ಆಫೀಸರೇ ಆಗ್ತಾರಲ್ಲ ಕೇರ್ ಟೇಕರ್ ಆಟೋಮೆಟಿಕ್ಲಿ?
ಇಲ್ಲ ಸರ್, ಅದು ಅಲ್ಲಿ ಇದಾಗಿ ಬರ್ಬೇಕು.
ಮೇಲಿಂದ ಆರ್ಡರ್ ಆಗ್ಬೇಕು.
ಆರ್ಡರ್ ಆಗಬೇಕು.
ಅಲ್ಲಿವರೆಗೆ ಆಗಲ್ಲ.
ಆಗಲ್ಲ.
ಯಾಕಾಗ್ಲಿಲ್ಲ? ವಿಳಂಬ ಯಾಕಾಯ್ತು?
ವಿಳಂಬ ಆಯ್ತು, ಅಲ್ಲಿ ಮೀಟಿಂಗ್ ಆಗಿದ್ದಿಲ್ಲ ಸರ್.
ಅಲ್ಲಿ
ಬೆಂಗಳೂರೊಳಗೆ ಮೀಟಿಂಗ್ ಆಗಿದ್ದಿಲ್ಲ. ಅದು ಅಧ್ಯಕ್ಷರೊಳಗೆ ಯಾರು ಆಗ್ಬೇಕು ಯಾರು ಬಿಡ್ಬೇಕು ಅಂತ ಹೇಳಿ ಒಂದ್ ಥೋಡೆ ದಿವಸ ಮುಂದೋಯ್ತು.
ಮುಂದುವರಿತು.
ಈಗ ಮೀಟಿಂಗ್ ಆದ್ಮೇಲೆ ಕಮಿಟಿದು ಅದು ಇದು ನಡೆದ್ಮೇಲೆ ಇದು ನಾವು ಡಿಸೆಂಬರ್ 18 ಜನವರಿ ಒಳಗೆ ಕಳಿಸಿದ್ವಿ 25ಕ್ಕೆ. ಡಿಸೆಂಬರ್ 18ಕ್ಕೆ ಇದು ಇಲ್ಲ, ಜನವರಿ 17ಕ್ಕೆ ಅವ್ರು ನಮ್ಮಿಂದ ಮೋಸಿನ್ ಅವ್ರು ಹೋದ್ರು. ಅದಾದ್ಮೇಲೆ ಫೆಬ್ರವರಿ ಮೀಟಿಂಗ್ ಮಾಡಿದ್ವಿ, ಬೇರೆಯವ್ರನ್ನ ಈ ಜಾಗಕ್ಕೆ ಕೇರ್ ಟೇಕರ್ ಹಾಕಿ ಅಂತೇಳಿ ಮಾಡ್ತೀವಿ ಅಂತ ಅಂದ್ಬಿಟ್ಟು ಇವತ್ತಿನ ತನಕ ಮಾಡಿಲ್ಲ.
ಆಮೇಲೆ ಇಲ್ಲಿ ಸಿಬ್ಬಂದಿಗಳ ಒಂದು ವ್ಯವಸ್ಥೆ ನಾವು ನೋಡ್ತಾ ಇದ್ರೆ Waqf ಸಿಬ್ಬಂದಿಗಳು ಇಲ್ಲದೆ ಇರುವುದು, ಉಮ್ಮೀದ್ ಪೋರ್ಟಲ್ಗೆ ಆ ಒಂದು ಆಡಳಿತ ವ್ಯವಸ್ಥೆಗೆ ಇಲ್ಲಿ ಒಬ್ಬಂದೇ ಅಧಿಕಾರಿಗಳು, ಕೆಲವೇ ಬೆರಳೆಣಿಕೆಯಷ್ಟು ಅಧಿಕಾರಿಗಳು ಇದ್ದಾರೆ. ಸರಿಯಾದ ಒಂದು ವ್ಯವಸ್ಥೆ ಇಲ್ಲದೆ ಇರುವುದು ನಿಜಾನಾ ಸರ್ ಅದು?
ಹೌದು, ನಮ್ಮಲ್ಲಿ ಎಡಿಟರ್ ಮತ್ತು ಒಬ್ರು ಸರ್ವೇಯರ್ ಇಬ್ರು ಇಲ್ಲ.
ಯಾಕಿಲ್ಲ ಸರ್?
ಅವರು ಇದ್ದವ್ರ ಎಡಿಟರ್ ಅಂತ ಇದ್ರು, ಅವ್ರು ಬೇರೆ ಗದಗಿನ ಬೇರೆ ಕಡೆ ಹೋಗ್ಬಿಟ್ಟಿದ್ದಾರೆ. ಆ ಜಾಗಕ್ಕೆ ಹಾಕಿ ಅಂತೇಳಿ ನಾವು ಮಿನಿಸ್ಟರ್ ಸಾಹೇಬ್ರಂತೂ ಹೋಗಿದ್ವಿ. ಡಿಸೆಂಬರ್ ಇದು 5ನೇ ತಾರೀಕು ಉಮ್ಮೀದ್ ಪೋರ್ಟಲ್ ಮುಗಿದ ನಂತರ ನಾವು ನಿಮ್ಗೆ ಬೇರೆ
ಅಂದ್ರೆ ಜಮೀರ್ ಅಹಮದ್ ಖಾನ್ ಅವರು ಈ ಬಿಜಾಪುರ ಡಿಸ್ಟಿಕ್ ಅನ್ನ ಮರೆತು ಬಿಟ್ಟಿದಾರಾ ಹೇಗೆ?
ಏನಿಲ್ಲ, ಬಿಜಾಪುರ ಡಿಸ್ಟಿಕ್ ಅಂತಲ್ಲ, ಪೂರಾ ಸ್ಟೇಟ್ ದೊಳಗೆ ಈ ನಮ್ಮ ಒಬ್ಬ ಇದ್ರೊಳಗ ಕೆಲಸ ಮಾಡೋ ಜನ ಕಡಿಮೆ ಇದ್ದ ಸಂಬಂಧ ಇವತ್ತಿನ ನಾನು ನಮ್ಮಲ್ಲಿ ಇಬ್ಬರು ಮೂರು ಜನ ಇಲ್ಲ. ಅದಕ್ಕೆ ಮೇಡಮ್ ಅವ್ರಿಗೆ
ಗುತ್ತಿಗೆ ಆಧಾರ ಮ್ಯಾಗಾದ್ರೂ ಕೆಲವೊಬ್ಬರನ್ನ ನೇಮಕ ಮಾಡ್ಕೋಬೇಕಾದ ಅನಿವಾರ್ಯತೆ ಇಲ್ಲ ಅಂತ ಇದೆ ಅಂತ ಅನ್ಸಲ್ವಾ ನಿಮ್ಗೆ?
ಈಗ ಉಮ್ಮೀದ್ ಪೋರ್ಟಲ್ ಬಂದ್ಮೇಲೆ ನಾವು ಗುತ್ತಿಗೆ ಆಧಾರ ಮೇಲೆ ತಗೋ ಅಂತ ಹೇಳಿದ್ದಾರೆ ನಮಗೀಗ ಒಂದ್ 2 ತಿಂಗಳ ಸಂಬಂಧ.
ಉಮ್ಮೀದ್ ಪೋರ್ಟಲ್ ಕಾಯ್ತು, ಆದ್ರೆ ಈ ತರದ ಸಮಸ್ಯೆಗಳು ಬಂದಾಗ ಅಡ್ಮಿನಿಸ್ಟ್ರೇಷನ್ ಮಾಡ್ಲಿಕ್ಕೆ ಹೆಚ್ಚಿನ ಸಿಬ್ಬಂದಿಗಳು ಬೇಕಾಗತ್ತೆ.
ಹೌದು.
ಆ ನಿಟ್ಟಿನಲ್ಲಿ ನೀವು ಜಮೀರ್ ಅಹಮದ್ ಖಾನ್ ಅವರಿಗೆ ನಿಮ್ಮ ಈ ವಿಜಯಪುರ ಜಿಲ್ಲೆಯಿಂದ ಪ್ರಸ್ತಾವನೆ ಏನಾದ್ರು ಸಲ್ಲಿಸಿದಿರಾ?
ಇಲ್ಲ, ಸಲ್ಲಿಸಿದ್ದೀವಿ. ನಮ್ಮವ್ರ ನಮ್ಮಲ್ಲಿಯವರೇ ಇದ್ದಂತ ನಮ್ಮ ಹಾಸಿಂಪೀರ್ ಗುರುಗಳು ಸ್ಟೇಟ್ ಮೆಂಬರ್ ಇದ್ದಾರೆ.
ಯಾವಾಗ ಸಲ್ಲಿಸಿದಿರಿ?
ಅವರು ಈ ಒಂದು ಅಡಿಟು ಒಂದು ಸರ್ವೆ ವರ್ಕ್ ಕೊಡಿ ಜಲ್ದಿ ಬೇಗ ಅಂತೇಳಿ ಮೊನ್ನೆ ಮೀಟಿಂಗ್ ಒಳಗೆ ಪ್ರಸ್ತಾವನೆ ಮಾಡಿದ್ದಾರೆ. ಈಗ ನೆಕ್ಸ್ಟ್ ಮೀಟಿಂಗ್ ಒಳಗೆ ನಮ್ಗೆ ಎರಡು ಪೋಸ್ಟ್ ಹಾಕ್ತೇನೆ ಅಂತ ಹೇಳಿದ್ದಾರೆ.
ಅಂದ್ರೆ ಹಾಸಿಂ ಪೀರ್ ಗುರುಗಳು ಇಲ್ಲಿ ವಿಜಯಪುರದ ಬೇರೆ ರಾಜ್ಯಾದ್ಯಂತ ಮತ್ತು ರಾಷ್ಟ್ರಾದ್ಯಂತ ಅವರು ಹೋಗ್ತಾರೆ, ಬೇರೆ ಸಮಸ್ಯೆಗಳಿಗೆ ಸ್ಪಂದಿಸ್ತಾ ಇರ್ತಾರೆ. ದೀಪದ ಕೆಳಗಡೆ ಕತ್ತಲು ಇದೆ ಅಂತ ಅನಿಸ್ತಾ ಇಲ್ವಾ? ಅವರು ಇಲ್ಲೇ ವಿಜಯಪುರದೇ ಒಂದು ಕೇರ್ ಟೇಕರ್ ಆಗ್ಲಿ ಸರಿಯಾದ ಒಂದು ಮಾರ್ಗದರ್ಶನ ಅಲ್ಲಿ ನೀಡೋದ್ರಲ್ಲಿ ವಿಫಲರಾದ್ರ ತನ್ವೀರ್ ಪೀರ್ ಅವರು?
ಏನಿಲ್ಲ, ಅವರು ನಾವು ಹೇಳಿದಾಗ ನಾವು ಹೇಳೋಕ್ಕಿಂತ ಮುಂಚಿತವಾಗಿಯೂ ಅವರು ಇಲ್ಲ ಇಲ್ಲಿ ಸ್ಟಾಪ್ ಕೊರತೆ ಇದೆ, ಏನಾದ್ರು ಮಾಡಿ ನಮ್ಗೆ ಮ್ಯಾಕ್ಸಿಮಮ್ ಎರಡು ಸ್ಟಾಪ್ ಮೂರು ಸ್ಟಾಪ್ ಅಂದ್ರೂ ಬೇಕು, ಎರಡು ಸ್ಟಾಪ್ ಕೊಡಿಸಿ ಅಂತೇಳಿ ಅವರು ಮೀಟಿಂಗ್ದೊಳಗೆ CO ಅವ್ರ ಮುಂದೆ ಸಮ್ಮುಖದಲ್ಲಿ, ಅಧ್ಯಕ್ಷರ ಸಮ್ಮುಖದಲ್ಲಿ ಅವ್ರು ಕೇಳಿದ್ದಾರೆ.
ಯಾವಾಗ ಕೇಳಿದ್ರು?
ಮೊನ್ನೆ ಮೀಟಿಂಗ್ ಒಳಗೆ ಕೇಳಿದ್ದಾರೆ, ಜೂನ್ದೊಳಗೆ ಆಗಿದ್ದ ಮೀಟಿಂಗ್ ಒಳಗೆ.
ಇಲ್ಲಿವರೆಗೆ ಈಗ ರೇಡ್ ಆಗಿ ಲೋಕಾಯುಕ್ತ ಬಲೆಗೆ ಸಿಕ್ಕಾಕೊಂಡೇ ಒಂದ್ ವರ್ಷ ಮೇಲಾಗ್ತಾ ಬಂತು, ಹೆಚ್ಚು ಕಡಿಮೆ ವರ್ಷದ.
ಹೌದು.
ಅಲ್ಲಿಂದ ಇಲ್ಲಿವರೆಗೆ ನೀವು ಕೇರ್ ಟೇಕರ್ ಆಗ್ಲಿ ಒಂದು ಎಡಿಟರ್ ಆಗ್ಲಿ ಯಾರೂ ಇಲ್ಲದೆ ಇರೋದು ಏನ್ ಅನ್ಸಲ್ಲ ಸರ್ ಇದು ಆಫೀಷಿಯಲ್ಗೆ ನಿಮ್ಗೆ?
ಇಲ್ಲ ಸರ್, ಅಲ್ಲಿ ನಮ್ಗೆ ಇದು ಬಂದಿದೆ ಸ್ಟೇಟ್ ಬೋರ್ಡ್ ಕಮಿಟಿ ಆಗಿದ್ದೆ ಮೊನ್ನೆ ಮೊನ್ನೆ ಆಗಿದೆ, 3-4 ತಿಂಗಳ ಹಿಂದೆ ಆಯ್ತು. ಅದಾದ್ಮೇಲೆ ಎರಡು ಬ್ಯಾಡ್ ಮೂರು ಮೀಟಿಂಗ್ ಆಗಿದೆ. ಅದೇ ಮೀಟಿಂಗ್ ಒಳಗೆ ನಮ್ ಪೀರ ಅವರು ಅದಕ್ಕೆ ಏನೈತಿ ಮಮದಾ ಬಿಜಾಪುರಕ್ಕೆ ನಮ್ಗೆ 2-3 ಪೋಸ್ಟ್ ಕೊಡಿ ಅಂತ ಕೇಳಿದ್ದಾರೆ.
ಆಮೇಲೆ ಬಹಳ ಮುಖ್ಯವಾಗಿ ಚೇರ್ಮನ್ ಸಾಹೇಬ್ರೆ, ಹಳ್ಳಿಗಳಿಂದ ಸಾಕಾಗಷ್ಟು ಸಂಘ ಸಂಸ್ಥೆಗಳು ಇಲ್ಲಿ ತಮ್ಮ ಒಂದು ಅನುದಾನಕ್ಕಾಗಿಯೋ ಒಂದು ತಮ್ಮ ಸಂಸ್ಥೆಯ ಒಂದು ವ್ಯವಸ್ಥೆಯ ಒಂದು ಅಭಿವೃದ್ಧಿಗಾಗಿಯೋ ಬಂದು ಫೈಲ್ಗಳನ್ನ ಕೊಡ್ತಾರೆ. ಆ ಫೈಲ್ಗಳೇ ಇರಲ್ಲ ಅಂತಕ್ಕಂಥದ್ದು ಆರೋಪಗಳಿದೆ.
ಅದು ಆರೋಪ ಇದೆ. ಬಂದು ನೀವು ಒಳಗ್ ಕೂತು ಅದನ್ನ ನೀವು ಚೆಕ್ ಮಾಡಿದಾಗ ಯಾವ್ದು ಫೈಲ್ ಎಲ್ಲಿ ಹೋಗಿರೋದಿಲ್ಲ.
ಕಾರ್ಯ ವಿಳಂಬ ಆಗ್ತಾ ಇದೆ.
ಆ ಕಾರ್ಯ ವಿಳಂಬ ಯಾಕಾಗ್ತಾ ಅಂದ್ರೆ ಮ್ಯಾಕ್ಸಿಮಮ್ ಒಂದ್ ತಿಂಗಳು ಟೈಮ್ ಬೇಕು ನಮ್ಗೆ. ನೀವು ಇವತ್ತು ಫೈಲ್ ತಂದ್ರೆ ನಮ್ಗೆ ಯಾವ್ದು ಜಮಾದವ್ರು ಕೊಟ್ರಂದ್ರೆ ಅದಕ್ಕೆ PN ಹಾಕ್ಬೇಕು. PN ಹಾಕಿದ ನಂತರ ಅಲ್ಲಿ ಏನ್ ಸಮಸ್ಯೆ ಇದ್ರೆ ಅದು ಫೈಲ್ ಇಲ್ಲೇ ಉಳಿಯುತ್ತೆ. ಸಮಸ್ಯೆ ಇರದೇ ಇದ್ದಾಗ ಫೈಲ್ ಕಮಿಟಿಗೆ ಹೋಗುತ್ತೆ.
ಸರ್, ಈಗ ಒಟ್ಟು ವಿಜಯಪುರ ಏನು ಈಗ ಇರ್ತಕ್ಕಂಥ ಈ ಎಲ್ಲ ಗೊಂದಲದ ವಾತಾವರಣಕ್ಕೆ ಯಾವಾಗ ತೆರೆ ಎಳಿತೀರಿ ಮತ್ತು ಈ ಸಮಸ್ಯೆಗಳಿಗೆ ಯಾವಾಗ ಸೊಲ್ಯೂಷನ್ ಕೊಡ್ತೀರಿ? ಯಾಕಂದ್ರೆ ಒಂದು ಸಂಘದ ಇದರಲ್ಲಿ ಅವ್ಯವಹಾರಗಳು ನಡೀತಾ ಇದೆ, ಅವ್ರು ಯಾರ್ದೋ ಸೈನ್ ಮಾಡ್ತಾರೆ, ಯಾರ್ದೋ ಕಮಿಟಿ ತಗೊಂಬಂದು ಯಾರೋ ನನಗೆ ಮಾಡಿ ನಿಮಗ್ ಮಾಡಿ ಅಂತಾರೆ. ಇದನ್ನ ಸ್ಪಷ್ಟವಾಗಿ ತನ್ವೀರ್ ಪೀರಾ ಆಗ್ಲಿ ನೀವು ಆಗ್ಲಿ ಯಾವ ನಿರ್ಧಾರ ತೆಗೆದುಕೋತೀರಿ? ಅಥವಾ ಇದು ಗೊಂದಲದ ವಾತಾವರಣ ಸೃಷ್ಟಿಯಾಗಿ ಒಂದೇ ಗುಂಪಿಗೆ ಸೇರಿದವರು ಆಗ್ತಾ ಇದ್ದಾರೆ, ಒಂದೇ ಗುಂಪಿಗೆ ಮಾಡಿದವರು ಆಗ್ತಾ ಇದ್ದಾರೆ ಅಂತಕ್ಕಂಥ ಆರೋಪಗಳು ಕೇಳಿ ಬರ್ತಾ ಇದೆ. ಆ ನಿಟ್ಟಿನಲ್ಲಿ ತಾವು ಹೇಗೆ ಸೊಲ್ಯೂಷನ್ ಕೊಡ್ತೀರಿ ಇದಕ್ಕೆ?
ಏನಿಲ್ಲ ಸರ್, ನಾವು ಈಗಾಗಲೇ ಈಗ ನೀವು ಹೇಳಿದಾರಲ್ಲ, ಯಾರೇ ಕಮಿಟಿ ಅವ್ರು ಬಂದ್ ಕೊಟ್ರೆ ಅದು 15 ಡೇಸ್ ನಂತರ ಅದಕ್ಕೆ PN ಅಂತ ಪಬ್ಲಿಕ್ ನೋಟಿಸ್ ತೆಗಿತೀವಿ. ಅದು ಏನು ತಕರಾರು ಇಲ್ಲದೆ ಇದ್ರೆ ನಾವು ಅದನ್ನ ಬೆಂಗಳೂರು ಕಳಿಸ್ತೀವಿ. ತಕರಾರು ಇತ್ತಂದ್ರೆ ಅದನ್ನ ಇಲ್ಲೇ ಇಟ್ಟು ಎರಡು ಜಮಾತ್ ಅವ್ರು ಕರೆಸಿ ನಾವು ಅದ್ರ ಬಗ್ಗೆ ಸುಲಭ ಮಾಡಿ ಕಳಿಸ್ತೀವಿ. ಇಲ್ಲೇ ಹಂಗ್ ಯಾರ ಪ್ರೆಷರ್ದಿಂದ ಅದು ಕಳಿಸ್ಬೇಕಂತ ಏನಿಲ್ಲ. ಅಂತದನ್ನ ಯಾವ ಇವತ್ತಿನ ನಾವು ಮಾಡಿಲ್ಲ, ಮಾಡಂಗೂ ಇಲ್ಲ ಅದು.
ಆಮೇಲೆ ಇಲ್ಲಿ ಭ್ರಷ್ಟಾಚಾರ ನಡೀತಾ ಇದೆ, ಮೇಲಾಧಿಕಾರಿಗಳು ಮಾಡದೇ ಇದ್ರು ಕೆಳಮಟ್ಟದ ಅಧಿಕಾರಿಗಳು ದುಡ್ಡು ತಗೋತಾರೆ ಅಂತಕ್ಕಂಥ ಆರೋಪ ಇದೆ.
ಇಲ್ಲ, ಇವತ್ತಿನ ತನ ಅಂತೂ ನಾವು ಬಂದು 2 ವರ್ಷ ಆಯ್ತು, ಆ ರೀತಿಯಿಂದ ಏನೂ ಇಲ್ಲಿ ನಡೆದಿಲ್ಲ. ಮತ್ತೆ
ಯಾಕಂದ್ರೆ ಜಮೀರ್ ಅಹಮದ್ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಈ ಕ್ಷೇತ್ರದಲ್ಲಿ ಈ Waqf ಆಸ್ತಿಯಲ್ಲಿ ಯಾರು ಅನ್ಯಾಯವನ್ನ ಮಾಡ್ತಾರೆ ಅವರು ಹುಳ ಬಿದ್ದು ಹೋಗ್ತಾರೆ ಅಂತಕ್ಕಂಥದ್ದು ಅವರು ಕೂಡ ಹೇಳಿದ್ದಾರೆ. ಇದು ಶರೀಯತ್ ಕಾನೂನು ಪ್ರಕಾರ ಮತ್ತು ಅಲ್ಲಾಹನ ಒಂದು ಪ್ರೇರಣೆಯಿಂದ, ಅಂದ್ರೆ ಪರಮಾತ್ಮನ ಪ್ರೇರಣೆಯಿಂದ ಇದು ಅದ ಶಿಕ್ಷೆಗೆ ಗುರಿ ಆಗ್ತಾರೆ ಅಂತಕ್ಕಂಥ ಒಂದು ಭಾವ ಇದೆ ಮುಸ್ಲಿಮರಲ್ಲಿ.
ಹೌದು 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 ಹೌದು.
ಸೊ ಇದು ನಿಜಾನ?
ಅದು ಜಮೀರ್ ಅವರು ಪದೇ ಪದೇ ತಮ್ಮ ಭಾಷಣದಲ್ಲಿ ಹೇಳ್ತಾ ಇದ್ದಾರೆ, ಅದು ಸತ್ಯನೇ ಇದೆ. ಇವತ್ತಿನಲ್ಲಿ ಹೊರಗಿನ ಜನ ಹೇಳ್ತಾರೆ ಅಂದ್ರೆ ಅವ್ರು ಬಾಯಿ ಮುಚ್ಚಕ್ಕಾಗಲ್ಲ. ಇಲ್ಲಿ ನಮ್ಮಲ್ಲಿ ಆ ರೀತಿಯಾದಂತ ನಮ್ಮ ಆಫೀಸ್ದಲ್ಲಿ ಭ್ರಷ್ಟಾಚಾರ ನಡೆದಿಲ್ಲ, ನಡೆಯುವುದೂ ಇಲ್ಲ.
ಪಾರದರ್ಶಕವಾಗಿದ್ದೀರಿ.
ಹೌದು, ಹೊರಗೆ ಏನ್ ನಡೀತದೆ ಗೊತ್ತಿಲ್ಲ, ಆದ್ರೆ ನಮ್ಮ ಆಫೀಸ್ದಲ್ಲಿ ಹಿಂದಾಗಿದೆ ಅಂತ ಹೇಳಿ ನಾವು ಹೇಳ್ತಾ ಇಲ್ಲ. ನಮ್ಮ ಆಫೀಸ್ದಲ್ಲಿ ಇಂಥ ಏನು ವ್ಯವಹಾರ ನಡೆದಿಲ್ಲ ಇವತ್ತಿನ ನಾನು.
ಇದ್ರ ಜೊತೆಗೆ ಇಲ್ಲಿವರೆಗೆ ನಮ್ಮ ಜೊತೆ ಕೌಸರ್ ಮಾತಾಡಿದ್ದಾರೆ ಚೇರ್ಮನ್ರು, ಹಾಗೆ ನಮ್ಮ ಅಧಿಕಾರಿ ಜಿಲ್ಲಾಧಿಕಾರಿ ಆಗಿರ್ತಕ್ಕಂಥ ತಬಸ್ಸುಮ್ ಮೇಡಮ್, ಮುಂದಿನ ಈಗ ಇಲ್ಲಿವರೆಗೆ ಕೇಳಿದ್ರಿ ನೀವು ಕೂಡ, ಈಗ ನಿಮ್ಮ ಮೇಲೆ ಇಲ್ಲಿ ಇರ್ತಕ್ಕಂತಹ ಸಮಸ್ಯೆಗಳು ಏನಿದೆ ಹೇಳಿ.
ಸಮಸ್ಯೆಗಳು ಅಂತ ಏನಿಲ್ಲ ಸರ್, ಪರ್ಟಿಕ್ಯುಲರ್ ಆಗಿ ಕೆಲಸ ಮಾಡ್ತಾ ಇದೀವಿ ಅಂತಂದ್ರೆ ಸ್ವಲ್ಪ ಚಾಲೆಂಜಸ್ ಬರ್ತವೆ, ಕೆಲವೊಂದಿಷ್ಟು ಅಡೆತಡೆಗಳು ಬರ್ತವೆ. ಅದನ್ನೆಲ್ಲ ನಾವು ಸರಿದೂಗಿಸ್ಕೊಂಡು ಮಾಡ್ತಾ ಇದೀವಿ.
ಅಂದ್ರೆ ಈಗ ಖಡ್ಡೆ ಮಸೀದು ಮತ್ತೆ ಬುಖಾರಿ ಮಸೀದು ಮತ್ತೆ ಏನು ಛೋಟಾ ಹಸರು, ಈ ಎಲ್ಲಾ ಕಡೆ ಅಡ್ಮಿನಿಸ್ಟ್ರೇಟರ್ಗಳನ್ನ ಒಪ್ಪಿಸ್ಲಿಲ್ಲ ಅಂತಕ್ಕಂಥ ಆರೋಪಗಳು ಇದೆ. ಬರೀ ಆಲಂಗಿರಿ ಹಾಲ್ ಒಂದೇ ಯಾಕೆ ಟಾರ್ಗೆಟ್ ಮಾಡ್ತಾ ಇದ್ದೀರಿ ಅಂತ?
ಇಲ್ಲ ಇಲ್ಲ ಸರ್, ಅದು ತಪ್ಪು. ಆಲಂಗೀರ್ ಹಾಲ್ ಒಂದೇ ಟಾರ್ಗೆಟ್ ನಾವು ಮಾಡಿಲ್ಲ. ಅದು ಬೇರೆ ಕಡೆನೂ ಎಲ್ಲ ನಾವು ಡೈರೆಕ್ಟ್ ಮ್ಯಾನೇಜ್ಮೆಂಟ್ ಅಲ್ಲಿ ತಗೊಂಡಿದ್ದಿದೆ. ಈಗ ಮುದ್ದೇಬಿಹಾಳ್ ಅಂಜುಮನ್ ಇಸ್ಲಾಂ 3-4 ವರ್ಷದಿಂದ ನಾನೇ ಅದಕ್ಕೆ ಅಡ್ಮಿನಿಸ್ಟ್ರೇಟರ್ ಆಗಿದ್ದೀನಿ. ಮತ್ತೆ ಆಲ್ಮೇಲ್ ಡೈರೆಕ್ಟ್ ಮ್ಯಾನೇಜ್ಮೆಂಟ್ ಅಲ್ಲಿ ಇದೆ. ಈಗ ಸದ್ಯಕ್ಕೆ ಇಂಡಿದು ಕಮಿಟಿ ಟೆನ್ಯೂರ್ ಮುಗ್ದೋಗಿತ್ತು, ಅದನ್ನು ನಾನೇ ಅದಕ್ಕೆ ಕೇರ್ ಟೇಕರ್ ಆಗಿದ್ದೀನಿ. ಮತ್ತೆ ಕೋಲಾರ ಇಲ್ಲೂನು ಕೆಲವೊಂದಿಷ್ಟು ಇನ್ಸ್ಟಿಟ್ಯೂಷನ್ಸ್ ಇದಾವೆ, ಅವೆಲ್ಲ ಡೈರೆಕ್ಟ್ ಮ್ಯಾನೇಜ್ಮೆಂಟ್ ಇದಾವೆ. ಆಲಂಗೀರ್ ಒಂದೇ ಟಾರ್ಗೆಟ್ ಮಾಡ್ತಾ ಇದೀವಿ ಅನ್ನೋದು ತಪ್ಪು ಸರ್, ಅದು ಮಾಡಿಲ್ಲ, ಆ ತರದ್ ಮಾಡಿಲ್ಲ ನಾವು.
ಈಗ ನೆಕ್ಸ್ಟ್ ಆಲಂಗಿರಿ ಮತ್ತು ಈ ಎಲ್ಲ 5 ಮಸೀದಿಗಳ ಮೇಲೆ ಕೇರ್ ಟೇಕರ್ ಯಾವಾಗ ನೇಮಕ ಮಾಡ್ತೀರಿ?
ಕೇರ್ ಟೇಕರ್ ಅಂತಂದ್ರೆ ಸರ್, ಇವಾಗ ಅಂಡರ್ ಪ್ರೋಗ್ರೆಸ್ ಅಲ್ಲಿ ಇದೆ ಅದು. ಅಂಡರ್ ಪ್ರೋಗ್ರೆಸ್ ಒನ್ ಮಂತ್ ಅಲ್ಲಿ ಅದು ಕಮಿಟಿ ಫಾರ್ಮ್ ಆಗ್ಬೋದು ಸರ್, ಆಗುತ್ತೆ ಸರ್.
ಯಾವಾಗ ಆಗ್ಬಹುದು? ಯಾವುದು ಈ 5 ಮಸೀದಿಗಳು ಒಂದ್ ವೇಳೆ ಆಗದೆ ಇದ್ರೆ ನೀವೇ ಕೇರ್ ಟೇಕರ್ ಆಗಿರ್ತೀರಿ.
ಹೌದು ಸರ್, ಹೌದು. ಒಂದ್ ವೇಳೆ ಆಗದೆ ಇದ್ರೆ ನಾನು ಡೈರೆಕ್ಟ್ ಮ್ಯಾನೇಜ್ಮೆಂಟ್ ಅಲ್ಲಿ ತಗೊಳ್ತೀನಿ ಸರ್. ಬೋರ್ಡ್.
ಅಂದ್ರೆ ಅಲ್ಲಿ ಪಾರದರ್ಶಕವಾಗಿ ನಡೀತಾ ಇದೆ ಬೇರೆ ಕಡೆ ಎಲ್ಲ ನೀವು ವೆರಿಫಿಕೇಶನ್ ಮಾಡಿದ್ರ?
ಹಾ, ಮಾಡ್ತಾ ಇದ್ದೀವಿ ಸರ್, ಮಾಡ್ತಾ ಇದ್ದೀವಿ.
ಮಾಡ್ತಾ ಇದ್ದೀರಿ. ಅಂದ್ರೆ ಈಗ ಪ್ರಮುಖವಾಗಿ ಇಲ್ಲಿರ್ತಕ್ಕಂಥ ಸಮಸ್ಯೆ ಏನು ಅಂತಂದ್ರೆ, ಈಗ ಬಹಳಷ್ಟು ಜನ ಅನುದಾನಕ್ಕಾಗಿ ಬರ್ತಾರೆ, ನಮ್ಮ ಒಂದು ಕಮಿಟಿಗೆ ಅನುದಾನವನ್ನ ಕೊಡಿ ಅಂತೇಳಿ. ಏನು ಮಾನದಂಡಗಳು ಬೇಕು?
ಮಾನದಂಡಗಳು ಅಂತಂದ್ರೆ ಅದು first of all property Waqf ಅಲ್ಲಿ ರಿಜಿಸ್ಟ್ರೇಷನ್ ಇರಬೇಕು. ನಾವು ಎರಡು ತರದ ಅನುದಾನ ಇಲ್ಲಿ WaqfBoard ಇಂದ ಅವ್ರಿಗೆ ಮಾಡ್ತೀವಿ. ಒಂದು ಕಾಂಪೌಂಡ್ ವಾಲ್ಗೆ ಪ್ರೊಟೆಕ್ಷನ್ ಆಫ್ WaqfProperty ಅಂತ ಮಾಡ್ತೀವಿ. ಒಂದು ರಿಪೇರ್ ಅಂಡ್ ರಿನೋವೇಷನ್ ಅಂದ್ರೆ ಜೀರ್ಣೋದ್ಧಾರಕ್ಕಾಗಿ ಮಾಡ್ತೀವಿ. ಸೊ ಅಲ್ಲಿ ನಾವು ಸ್ಪಾಟ್ ವಿಸಿಟ್ ಮಾಡ್ತೀವಿ, ಅಲ್ಲಿ ಅವಶ್ಯಕತೆ ಇದೆಯಾ ಇಲ್ಲ ಅಂತ ಹೇಳಿ. ಅಲ್ಲಿ GPS photos ಎಲ್ಲ ತಗೊಳ್ತೀವಿ. ಆಮೇಲೆ ಅದಕ್ಕೆ ತಗೊಳ್ಳೋ ವೆಚ್ಚ ಏನು ಅಂತ ಹೇಳಿ ಒಬ್ಬ ಇಂಜಿನಿಯರ್, ಗವರ್ಮೆಂಟ್ ಇಂಜಿನಿಯರ್ ಇಂದ ಒಂದು ಪ್ಲಾನ್ ಅಂಡ್ ಎಸ್ಟಿಮೇಟ್ ಮಾಡ್ಕೊಂಡು ಅದನ್ನ ಗವರ್ಮೆಂಟ್ WaqfBoardಗೆ ಸಲ್ಲಿಸ್ತೀವಿ. ಜಿಒ ಆದ್ಮೇಲೆ ಮತ್ತೆ ಸೇಮ್ ಪ್ರೊಸೀಜರ್ ಇರುತ್ತೆ ಸರ್. ಅದಕ್ಕೆ ಅನುದಾನ ಬೇಕಾ ಬೇಡವಾ ಅಂತ ವೆರಿಫಿಕೇಶನ್ ಮಾಡಿ ರಿಲೀಸ್ ಮಾಡಿ ಅಂತ ಕಳಿಸ್ತೀವಿ.
ಆಮೇಲೆ ಈಗ ಮಧ್ಯವರ್ತಿಗಳು ಇಲ್ಲಿ ಎಲ್ಲೋ ಒಂದ್ ಕಡೆ ಮಧ್ಯವರ್ತಿಗಳು ನಿಮ್ಮ ಗಮನಕ್ಕೆ ಇದೆಯೋ ಇಲ್ಲೋ ಗೊತ್ತಿಲ್ಲ. ನಾವು ಸೂಕ್ಷ್ಮವಾಗಿ ನೋಡಿದಾಗ ಮಧ್ಯವರ್ತಿಗಳ ಕಾಟ ಜಾಸ್ತಿ ಆಗಿದೆ. ಮೈ ತುಜೆ ಕರಾಕೆ ಇದೆ, ನಾನು ನಿಮ್ಗೆ ಹೀಗ್ ಮಾಡಿಸ್ಕೊಡ್ತೀನಿ, ಹೀಗ್ ಮಾಡಿಸ್ಕೊಡ್ತೀನಿ ಅಂತಕ್ಕಂಥದ್ದನ್ನ ಅದನ್ನ ಸಾರ್ವಜನಿಕರಿಗೆ ಮತ್ತು ಹಿಂಗ ಸಂಘ ಸಂಸ್ಥೆಗಳಿಗೆ ನೀವು ಏನ್ ಹೇಳಕ್ ಬಯಸ್ತೀರಿ?
ಸಾರ್ವಜನಿಕರಿಗೆ ಈ ಮಾಧ್ಯಮದ ಮೂಲಕ ನಾನು ಹೇಳೋದಿಷ್ಟೇ ಸರ್, ಮಧ್ಯವರ್ತಿಗಳು ಇದಾರೆ ಅಂತ ನಮ್ ಗಮನಕ್ಕೂ ಬಂದಿದೆ. ಸೊ ನಾವು ನನ್ನ ಹತ್ರ ಎಷ್ಟೇ ಜನ ಬಂದ್ರು ನಾನು ಅವ್ರಿಗೆ ಹೇಳಿದೀನಿ. ಸೊ ಯಾರಿಗೂ ಮಧ್ಯವರ್ತಿಗಳ ಹತ್ರ ಹೋಗೋ ಅವಶ್ಯಕತೆ ಇಲ್ಲ. ನೀವು ಡೈರೆಕ್ಟ್ ಆಗಿ ಇಲ್ಲಿ ನೀವು ಅರ್ಜಿನ ಸಲ್ಲಿಸಬಹುದು. ಇಲ್ಲಿಂದ ನಾವು ಫಾರ್ವರ್ಡ್ ಮಾಡ್ತೀವಿ. ಸೊ ಏನ್ ಪ್ರೊಸೀಜರ್ ಇದೆಯೋ ಅದನ್ನ ಫಾಲೋ ಮಾಡ್ಕೊಂಡು ತಾವು ಗ್ರಾಂಟ್ ತಗೊಳ್ಬಹುದು ಅಂತ ಹೇಳಿ. ನಾವೆಲ್ಲೂನು ಮಧ್ಯವರ್ತಿಗಳಿಗೆ ಎಂಟರ್ಟೈನ್ ಮಾಡಿಲ್ಲ ಸರ್ ಈ ಕಚೇರಿಯಿಂದ. ನಾನು ಈವನ್ ಬಂದಿರೋ ಜನಗಳಿಗೂ ನಾನು ಅದನ್ನೇ ಹೇಳ್ತೀನಿ.
ಇದಿಷ್ಟುವರೆಗೆ ಇಲ್ಲಿಯ ವಕಫ್ ಅಧಿಕಾರಿಗಳು ಮತ್ತು ಚೇರ್ಮನ್ರು ಕೂಡ ಬಹಳ ಸ್ಪಷ್ಟವಾಗಿ ತಮ್ಮ ಒಂದು ವ್ಯವಸ್ಥೆ ಏನಿದೆ ಅದನ್ನು ನಡೀತಾ ಇರೋದನ್ನ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಈ ಎಲ್ಲ ಗೊಂದಲದ ವಾತಾವರಣದಿಂದ ಈ ವಕಫು ಯಾವಾಗ ಹೊರಗೆ ಬರುತ್ತೆ ಅನ್ನೋದ್ರ ಕುರಿತಾಗಿ ಕಾದು ನೋಡಬೇಕಾಗಿದೆ. Sayankala Express, Vijayapura.
ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. Sayankala Express, ಇದು ಜನಪರ.